ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕೇಳ್ತೇನೆ, ಇಪ್ಪತ್ತೊಂದು ಅದೆಂದು ಅಕ್ರಮಗಳು ಅಂತೇಳಿ ವಿಧಾನಸಭೆಯ ಕಲಾಪದಲ್ಲಿ ಏನೋ ಪೇಪರ್ ಇಟ್ಕೊಂಡ್ರೆ ಏನ್ ಡಾಕ್ಯುಮೆಂಟ್ ಇಟ್ಟಿದ್ರು ಪೇಪರ್ನಲ್ಲಿ ಓದ್ಕೊಂಡ್ಬಂದ್ರೆ ಗೊತ್ತಿಲ್ಲ ನನಗೆ. ಇಷ್ಟೆಲ್ಲ ಹಗರಣಗಳು ಐನೂರು ಕೋಟಿ, ಸಾವಿರ ಕೋಟಿ ಇದೆಲ್ಲ ಹೇಳ್ತಾ ಹೋದ್ರಲ್ಲ, ಒಂದು ಕಾಲು ವರ್ಷ ಆಯ್ತಲ್ಲ ನೀವು ಮುಖ್ಯಮಂತ್ರಿಯಾಗಿ. ಇಷ್ಟೆಲ್ಲ ಅಕ್ರಮ ಆಗಿರ್ತಕ್ಕಂಥದ್ದನ್ನ ವಿಧಾನಸಭೆ ಕಲಾಪದಲ್ಲಿ ಫ್ಲೋರ್ ಮುಂದೆ ಇದೆಲ್ಲವನ್ನ ನೀವು ಹೇಳಿ ಇದರ ಮೇಲೆ ಆಕ್ಷನ್ಗಳು ಏನ್ ತಗೊಂಡಿದ್ರಿ ಇಷ್ಟು ವರ್ಷ? ಯಾಕೆ ಮೌನ ಶರಣಾಗಿದ್ರಿ? ಇದನ್ನ ಈ ತರ ತೋರಿಸ್ಬಿಟ್ಟು ಈ ವಿರೋಧ ಪಕ್ಷಗಳನ್ನ ಬಾಯಿ ಮುಚ್ಚಿಸ್ಬೇಕು ಅಂತ. ಇದನ್ನು ಕುಮಾರಸ್ವಾಮಿ ಎಂಬತ್ನಾಲ್ಕು ನಲವತ್ತು ವರ್ಷ ಆಯ್ತು, ನಮ್ಮನೆ ಬರವೇ ಇಷ್ಟು ನಲವತ್ತು ವರ್ಷ ದುಡ್ಡು ಕಟ್ಟಿ ಇನ್ನು ಭೂಮಿನ ಕೊಟ್ಟು ಕೊಟ್ಟು ಬಿಟ್ಟಿದ್ರೆ ನಾನು ಕತೆ ಏನಾಗಬೇಕಾಗಿತ್ತು, ತಗೊಂಡ್ಬಿಟ್ಟಿದ್ರೆ. ತಗೊಳ್ಳದೇನೆ ಇಷ್ಟು ನನ್ನ ಮೇಲೆ ಅಪಾದನೆ, ತಗೊಳ್ಳದೆ ಹೋಗಿದ್ರೆ ನನ್ನ ಕತೆ ಏನಾಗಬೇಕಾಗಿತ್ತು, ಅಲ್ಲ ತಗೊಂಡ್ಬಿಟ್ಟಿದ್ರೆ. ದೇವರು ನನ್ನ ಕಾಪಾಡ್ತಾನೆ ಅಷ್ಟೇ. ಅಲ್ಲೇ ಹೋರಾಟ ಮಾಡಬೇಕು. ನಾವು ರಾಜೀನಾಮೆ ಕೇಳಿದ್ರೆ ಕೊಟ್ಬಿಡ್ತಾರ? ರಾಜೀನಾಮೆ ಕೇಳಿದ್ರೆ ಕೊಡ್ತಾರ? ಎಲ್ಲಿ ಕೊಡ್ತಾರೆ? ಇಲ್ಲಿ ಹೋರಾಟ. ನಾವು ಜನಗಳಿಗೆ ತಪ್ಪು ತಿಳ್ಕೋಬೇಡಿ. ಸಿದ್ದರಾಮಯ್ಯ ಕೇಳ್ತೀನಿ, ಎಂದು ನಾನು ಅಹಿಂದ ವರ್ಗಗಳ ನಾಯಕ, ಹಿಂದುಳಿದ ವರ್ಗ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಮುಗಿಸ ಕೊಟ್ಟರು ಅಂತ ಹೇಳಿ. ಪರಿಶಿಷ್ಟ ಜಾತಿಗೆ ಯಾರು ಮಾಡಿದ್ದಾರೆ? ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೀನಿ. ಯಾರು ಕೊಟ್ಟಿದ್ದಾರೆ ಮೂವತ್ತೊಂಬತ್ತು ಸಾವಿರ ಕೋಟಿ? ಆ ಮೂವತ್ತೊಂಬತ್ತು ಸಾವಿರ ಕೋಟಿ ಹಿಂಗೆ ಹೋಗಿರೋದು. ತೊಂಬತ್ನಾಲ್ಕು ಕೋಟಿ ನೀವ್ ಹೇಳ್ತಾ ಇದ್ದೀರಿ, ಅಕ್ರಮ ಆಗಿರೋದು ನಿಜ ಅಂತಿದ್ದೀರಿ, ಅಕ್ರಮ ಆಗಿರೋದು ನಿಜ ಅಂತ ಒಪ್ಕೊಂಡು ಯಾವ ಬಣ್ಣದ ಮೇಲೆ ನಡೀತಿದೆ? ಅವನಿಗೆ ನಿಮ್ ಡೆಪ್ಟಿ ಸಿ ಎಂ ಹೇಳ್ತಾರೆ ಯಾರೋ ಅಯೋಗ್ಯ ನನ್ನ ಮಕ್ಕಳು ಅಂತ ಹೇಳ್ತಾರೆ, ಪದ ಬಳಸಿದ್ದಾರೆ. ಒಬ್ಬ ಉಪಮುಖ್ಯಮಂತ್ರಿ ಈ ಪ್ರಕರಣದಲ್ಲಿ ಯಾರೋ ಅಯೋಗ್ಯ ನನ್ನ ಮಕ್ಕಳು ಅಧಿಕಾರಿಗಳು ಅಂತ ಹೇಳ್ತಾರೆ. ಈಗ ಅಶೋಕ್ ಕೇಳ್ತಾರೆ ವಿರೋಧ ಪಕ್ಷ ನಾಯಕರಿಗೆ, ಯಾವ ಇಂಜಿನಿಯರ್ಗಳ ಬಗ್ಗೆ ಏನೋ ಕಾಮೆಂಟ್ಸ್ ಮಾಡಿದ್ರು ಅಂತ ಹೇಳಿ ಫೋನ್ ಮಾಡಿ ದೂರವಾಣಿ ಮಾಡಿ ಹೇಳಿದ್ರಂತೆ ಅಶೋಕ್. ಆ ಪದ ವಾಪಸ್ ತಗೊಳ್ಳಿ. ದೂರವಾಣಿ ಬರೀ ಅಷ್ಟೇ ಹೇಳಿದ್ರು, ಇನ್ನೇನಾದ್ರು ಚರ್ಚೆ ಮಾಡಿದ್ರು ವಿರೋಧ ಪಕ್ಷ ನಾಯಕರಿಗೆ, ಇನ್ನು ಸೀರಿಯಸ್ ಆಗಿ ಮಾಡಿ ನಾ ಹೋರಾಟನ ಇಳಿಸಿ ಸಿದ್ದರಾಮಯ್ಯ ಅಂತ ಹೇಳಿದ್ರು. ಬರೀ ದೂರವಾಣಿ ಕರೆ ಮಾಡಿ ಇಂಜಿನಿಯರ್ ಮಾತ್ರ ಮಾತಾಡಿದ್ರು ನಮ್ಮ ಡೆಪ್ಟಿ ಸಿ ಎಂ ಅವರು. ಮಂಜೇಗೌಡ ಅಲ್ಲೆಲ್ಲೋ ಬಿದ್ದಳತಳ್ಳಿ, ಜಿ ಡಿ ದೇವೇಗೌಡರು, ಸರ ಮಹೇಶು, ಇದು ಬೇರೆ ಕೂತ್ಕೊಂಡು ಅದು ಯಾರ ಆ ನಗರಾಭಿವೃದ್ಧಿ ಮಂತ್ರಿ, ನಗರಾಭಿವೃದ್ಧಿ ಮಂತ್ರಿ ಬೆಂಗಳೂರು ನಗರ ಏನ್ ನಡೆಸ್ಕೊಂಡ್ ಬಂದವ್ರೆ, ಏನೇನಾಗಿದೆ, ಹೆಂಗಿದ್ದಾರವರು? ಆಮೇಲೆ ನಾನು ಅದನ್ನೇ ಕೇಳಿದೆ, ಅದೇನು ಹೇಳಿಲ್ಲ. ಹೆಲಿಕಾಪ್ಟರ್ ತರಾತುರಿ ಬಂದ್ರಪ್ಪ ಅವತ್ತೇನೋ ಇದಕ್ಕೆ ಬೋಡ ಬಂದು ಅದೇನು ಪತ್ರಗಳು ಎತ್ಕೊಂಡು ಹೋಗಕ್ ಬಂದ್ರು, ಡಾಕ್ಯುಮೆಂಟ್ ಏನ್ ಮಾಡಕ್ ಬಂದಿರೋ ಗೊತ್ತಿಲ್ಲ. ಏನ್ ತರಾತುರಿ ಬಂದ್ರು ಹೆಲಿಕಾಪ್ಟರ್ ವಿಜಯ್ ಕುಮಾರ್. ಚನ್ನಪಟ್ಟಣದಲ್ಲೇ ಕೂತು ಯೋಚನೆ ಮಾಡಿ ಸರ್ಕಾರ ಹೇಳಿದ್ದೇನೆ, ರಾಜ್ಯದ ಜನತೆಗೂ ಹೇಳಿದ್ದೇನೆ, ಕೇಂದ್ರ ಸರ್ಕಾರದಿಂದ KARNATAKA ರಾಜ್ಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆಗಲಿಕ್ಕೆ ನಾವಿರೋವರೆಗೂ ಬಿಡಲ್ಲ ಅನ್ನೋದನ್ನ ನಾಡಿನ ಜನತೆಗೆ ಸಂದೇಶ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.